N C I ನ್ಯೂಸ್ಗೆ ಸ್ವಾಗತ. ನಾನು P H Naikodi.
N C I B ನ್ಯೂಸ್ಗೆ ಸ್ವಾಗತ. ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರ ಹುಟ್ಟುಹಬ್ಬ ಆಚರಣೆ. ಜೇವರ್ಗಿ ತಾಲೂಕಿನ ಕಲ್ಲಹಂಗರಗಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಜನಿವಾರ ಗ್ರಾಮದ ಕಲ್ಲಹಂಗರಗಿ ಮಾಜಿ ಪಂಚಾಯತ್ ಸದಸ್ಯರು ಹಾಗೂ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ಹನುಮಂತರಾಯ ಕೆಳಗಿನಮನಿ ಅವರ ಮೂವತ್ತನೇ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಮರೆಪ್ಪ ಕೋರ್ಬಾರ್, ರವಿ ಕುಮಾರ್ ಪಾಟೀಲ್ ದಳಪತಿ, ಭೀಮಾಶಂಕರ್ ಬೆಲ್ಲಾಡ್, ಕಾಂಗ್ರೆಸ್ ಯುವ ಮುಖಂಡರು ಜನಿವಾರ ಗುಂಡು ಗುತ್ತೇದಾರ್, ಯಲ್ಲಪ್ಪ ದೊರೆ, ಸಮಸ್ತ ಗ್ರಾಮಸ್ಥರು ಹಾಗೂ ಗೆಳೆಯರ ಬಳಗ ಉಪಸ್ಥಿತರಿದ್ದರು.
Birthday to you, சிங்கத்துக்கு.
Subscribe now and press the bell icon. Never miss an update.